ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ. ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ ಆಗಸ್ಟ್ ತಿಂಗಳಲ್ಲಿ ವೃಷಭ ರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಸಿ ಎಸ್ ಅಷ್ಟನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ವೃಷಭ ರಾಶಿಯವರಿಗೆ ರಾಶಿ ಚಕ್ರದಲ್ಲಿ ವಿಶೇಷವಾಗಿ ರವಿಯ ಸಂಚಾರ. ಈ ರವಿಯ ಸಂಚಾರ ಏನಾಗ್ತದೆ ಅಂದರೆ ಉತ್ತಮ ಉದ್ಯೋಗಗಳು ಪ್ರಾಪ್ತವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಅದನ್ನು ಸರಿಯಾಗಿ ಯುಟಿಲೈಸ್ ಮಾಡ್ಕೋಬೇಕು. ಮತ್ತು ದೊಡ್ಡ ದೊಡ್ಡ ಅಧಿಕಾರಿಗಳಾಗುವಂಥ ಯೋಗ ಸಿಗ್ತಾ ಇದೆ. ಅಂದರೆ ಬಡ್ತಿಗಳಾಗುವಂಥ ಯೋಗನೂ ಭಾಳ ಚೆನ್ನಾಗಿದೆ. ಮತ್ತು ಒಳ್ಳೆಯ ವಾಹನ ಕೊಂಡುಕೊಳ್ಳುವಂತಹದ್ದು ಮತ್ತು ಮುದ್ರಾಧಿಕಾರ, ವಿಶೇಷವಾಗಿ ದೊಡ್ಡ ದೊಡ್ಡ ಅಧಿಕಾರಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ಧನಲಾಭಗಳು ಹೆಚ್ಚಾಗ್ತದೆ, ಸ್ಯಾಲ್ರಿ ಜಾಸ್ತಿ ಆಗುವಂಥ ಚಾನ್ಸ್ ಚೆನ್ನಾಗಿದೆ. ಭೂಮಿ, ಮನೆ, ಆಸ್ತಿಗಳನ್ನು ಸಂಪಾದಿಸುವ ಸಂಪಾದಿಸುವಂಥ ಯೋಗ ಮತ್ತು ವಿಶೇಷವಾಗಿ ಐಶ್ವರ್ಯವನ್ನು ಕೂಡಿಡುವಂಥ ಯೋಗ ಭಾಳ ಚೆನ್ನಾಗಿದೆ ಆಗಸ್ಟ್ ತಿಂಗಳಲ್ಲಿ. ಸೊ ಹಾಗಾಗಿ ಅದನ್ನು ನೀವು ಬಳಸ್ಕೋಬೇಕಾಗ್ತದೆ. ನಿಮ್ಮ ತಾಯಿಗೆ ವಿಶೇಷವಾಗಿ ಒಳ್ಳೆಯ ಉದ್ಯೋಗಗಳು ಸಿಗುವಂಥದ್ದು. ಯಾರಾನು ವೃಷಭ ರಾಶಿಯವರ ತಾಯಿ ಉದ್ಯೋಗವನ್ನು ಹುಡುಕ್ತಿದ್ರೆ ಅವರಿಗೆ ವಿಶೇಷವಾಗಿ ಸರ್ಕಾರದ್ದೇ ಸಿಗುವ ಚಾನ್ಸಸ್ಸು ಅಥವಾ ಅದರ ಸಮಾನವಾದಂಥ ಒಳ್ಳೆಯ ಉದ್ಯೋಗಗಳು ನಿಮಗೆ ಸಿಗುತ್ತದೆ. ವಿದ್ಯಾರ್ಥಿಗಳಿಗಂತೂ ಉತ್ತಮ ಅವಕಾಶಗಳು ಒದಗಿ ಬರುವಂತಹ ಯೋಗ ಭಾಳ ಚೆನ್ನಾಗಿದೆ. ಸೊ ಒಳ್ಳೆಯ ವಿದ್ಯೆಯಲ್ಲಿ ಜ್ಞಾನ ಸಂಪಾದನೆ ಮಾಡ್ಕೋಬೋದು. ಸರ್ಕಾರ ಕೆಲಸಗಳನ್ನು ಮಾಡುವಂತಹ ಯೋಗ ಅಂದರೆ ಸರ್ಕಾರಕ್ಕೆ ಕೆಲಸ ಕೆಲಸ ಮಾಡುವಂತಹ ವಿದ್ಯೆ ಬೇಕು ನಿಮಗೆ. ಸರ್ಕಾರದಲ್ಲಿ ಒಂದು ಕೆಲಸ ಮಾಡೋಕೆ ಒಂದು ವಿದ್ಯೆ ಅಂತ ಇರ್ತದೆ. ಆ ವಿದ್ಯೆಯನ್ನು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ. ಮತ್ತು ಹೆಚ್ಚು ಪರಿಣಿತರಾಗ್ತೀವಿ ವಿದ್ಯೆ ಒಳಗೆ, ಎಫರ್ಟ್ ಹಾಕೊಳ್ಳಿ. ಮತ್ತು ರಾಜರಿಂದ ನಿಮ್ಮ ವಿದ್ಯೆಗೆ ಪುರಸ್ಕಾರಗಳು ಹಾಗೂ ಸಂಭಾವನೆಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಸೊ ಸಹಾಯ ಮಾಡ್ತಾರೆ ವಿ ಐ ಪಿಗಳು, ರಾಜರು, ರಾಜಕೀಯ ವ್ಯಕ್ತಿಗಳು ಸಹ ನಿಮಗೆ ಸಹಾಯವನ್ನು ಮಾಡ್ತಾರೆ ವಿದ್ಯಾರ್ಥಿಗಳಿಗೆ. ಮತ್ತು ರಾಜಕೀಯ ವ್ಯಕ್ತಿಗಳು ಉತ್ತಮ ಸ್ಥಾನವನ್ನು ಪಡೆಯುವಂತಹ ರಾಜಯೋಗ ಪ್ರಾರಂಭ ಆಗಿದೆ. ಯಾರನ್ನು ರಾಜಕೀಯಕ್ಕೆ ಹೋಗಿ ನಿಂತ್ಕೋಬೇಕು, ನಡಿಬೇಕು ನಾವು ಅಂದರೆ ಅಂಥವರಿಗೂ ಸಹ ರಾಜಯೋಗಗಳು ಪ್ರಾರಂಭವಾಗ್ತಾ ಇದೆ. ಮತ್ತು ಈ ರಾಶಿಯವರಿಗೆ ಮಕ್ಕಳಿಂದ ನೆಮ್ಮದಿ ಬಹಳ ಕಡಿಮೆ. ಯಾವುದೇ ಕಾರಣಕ್ಕೂ ಮಕ್ಕಳ ಮೇಲೆ ಭರವಸೆ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಮತ್ತು ಸತಿಪತಿಗಳಲ್ಲಿ ಆರೋಗ್ಯದಲ್ಲಿ ಬಹಳ ಏರುಪೇರುಗಳಾಗುವಂಥ ಚಾನ್ಸಸ್ ಇದೆ. ಮತ್ತು ಹಿರಿಯರ ಆಸ್ತಿಯನ್ನು ಕಳೆಯುವ ಚಾನ್ಸ್ ಇದೆ. ಆದಷ್ಟು ಕಳೆಯೋಕ್ಕೆ ಹೋಗಬಾರ್ದು. ಯಾರು ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ ವೃಷಭ ರಾಶಿಯವರು, ಅಂಥವರಿಗೆ ವಿಶೇಷವಾಗಿ ವಿವಾಹ ಯೋಗ ಪ್ರಾರಂಭ ಆಗಿದೆ. ಹಾಗೂ ಧನಪ್ರಾಪ್ತಿಗಳು, ವಿವಾಹದ ನಂತರ ನಿಮ್ಮ ಅಭಿವೃದ್ಧಿಗಳು ಹೆಚ್ಚಾಗುವಂಥ ಯೋಗ ಚೆನ್ನಾಗಿದೆ. ಯಾರು ಕ್ರಯ ವಿಕ್ರಯಗಳನ್ನು ಮಾಡ್ತೀರಿ, ವಿಶೇಷ ಖರ್ಚುಗಳು ಸಂಭವಿಸುವಂತಹ ಚಾನ್ಸಸ್ ಜಾಸ್ತಿ. ಯಾರ್ಯಾರು ಕ್ರಯ ವಿಕ್ರಯ ಮಾಡೋರಿಗೆಲ್ಲ ವಿಶೇಷ ಖರ್ಚುಗಳು, ನೀವು ಅಂದ್ಕೊಂಡಿರಲ್ಲ ಕೆಲವು ಖರ್ಚುಗಳೆಲ್ಲ ಆಟೋಮೆಟಿಕ್ಲಿ ಹುಡುಕೊಂಬರ್ತಾ ಇರ್ತದೆ. ಸ್ವಲ್ಪ ಖರ್ಚಿನ ಬಗ್ಗೆ ಎಚ್ಚರವನ್ನು ವಹಿಸ್ಕೊಳ್ಳೋದು ಬಹಳ ಒಳ್ಳೆಯದು. ಈ ತಿಂಗಳಲ್ಲಿ ವಿಶೇಷವಾಗಿ ಹಣ, ನೆಮ್ಮದಿ, ಸುಖ, ಶಾಂತಿಗಳನ್ನು ಕೊಡುವಂಥ ಯೋಗ ಚೆನ್ನಾಗಿದೆ. ಅದನ್ನು ಸರಿಯಾಗಿ ಬಳಸ್ಕೊಳ್ಳಿ. ನಿಮ್ಮ ಕಣ್ಣಿನ ನೋಟದಿಂದ ಎಲ್ಲರನ್ನು ಸೆಳೆಯುವಂತಹ ಯೋಗ, ಆಕರ್ಷಣೆ ಅಂತೀವಿ ಅದನ್ನು, ಆ ಆಕರ್ಷಣೆ ಚೆನ್ನಾಗಿರ್ತದೆ. ಅದನ್ನು ಒಳ್ಳೊಳ್ಳೆ ವ್ಯಕ್ತಿಗಳ ಸಂಪರ್ಕವನ್ನು ಮಾಡಿ ಅವರಿಂದ ಆಗುವಂಥ ಲಾಭಗಳನ್ನು ತಗೋಬೇಕಾಗ್ತದೆ. ನಿಮಗೆ ಧನವೃದ್ಧಿ, ವೀರ್ಯವೃದ್ಧಿ, ಮೃದು ಭಾಷತ್ವ, ಸುಖವನ್ನು ಉಳ್ಳವರಾಗಿರ್ತೀರಿ. ಒಳ್ಳೆ ಧನ ಬರುವಂಥ ಯೋಗ ಚೆನ್ನಾಗಿರ್ತದೋ ಮತ್ತು ಮಾತಿನಲ್ಲಿ ಒಳ್ಳೆ ನಯ ವಿನಯಗಳು ಭಾಳ ಚೆನ್ನಾಗಿರ್ತದೆ. ಹಾಗಾಗಿ ಯಾರಾನ ಎರಡನೇ ವಿವಾಹಕ್ಕೆ ಪ್ರಯತ್ನ ಪಟ್ಟರೆ ಅಂಥವರಿಗೂ ಸಹ ವಿವಾಹಾದಿಗಳು ಆಗುವಂಥ ಅನುಕೂಲ ಭಾಳ ಚೆನ್ನಾಗಿದೆ. ಕಾರಣ ಏನಪ್ಪ ಅಂದರೆ ಗುರು ಚೆನ್ನಾಗಿದ್ದಾನೆ. ಹಾಗಾಗಿ ಎರಡನೇ ಮದುವೆಯ ಪ್ರಯತ್ನ ಪಟ್ಟರೆ ಅವ್ರಿಗೂ ಅನುಕೂಲ ಚೆನ್ನಾಗಿದೆ. ಈ ತಿಂಗಳಲ್ಲಿ ವಿಶೇಷವಾಗಿ ಶುಕ್ರ ಬುಧರ ಸಂಯೋಗ ಚೆನ್ನಾಗಿದೆ. ಹಾಗೂ ಶನಿ ಹನ್ನೊಂದನೇ ಸ್ಥಾನದಲ್ಲಿ ಸಂಚಾರದಿಂದ ವಿಶೇಷವಾಗಿ ದ್ರವ್ಯ ಸಂಗ್ರಹ ಹಾಗೂ ಒಡವೆ ವಸ್ತುಗಳಿಂದ ಅಂದ ಧನಿಕರಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವಿಶೇಷ ಅಪರಿಚಿತರಿಂದಲೂ ಧನ ಸಂಗ್ರಹಣೆ ಮಾಡ್ತೀನಿ, ಗೊತ್ತಿರಲ್ಲ ಅಂಥ ವ್ಯಕ್ತಿಗಳ ಸಹ ದುಡ್ಡನ್ನು ತಂದುಕೊಡ್ತಾರೆ. ಸ್ತ್ರೀಯರೇ ಶತ್ರುಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗೂ ಆ ಸ್ತ್ರೀಯರಿಗೆ ಸಹಾಯ ಮಾಡಿ ನೀವೇ ಕಷ್ಟಕ್ಕೆ ಸಿಗಾಕೊಂತೀರಿ. ಆಗ ಆಗ ಆದಷ್ಟು ನೋಡಿಕೊಂಡು ಸಹಾಯವನ್ನು ಮಾಡಬೇಕಾಗ್ತದೆ. ಈ ತಿಂಗಳಲ್ಲಿ ವಿದ್ಯೆಯನ್ನು ಮುಗಿಸಿದ ವಿದ್ಯಾರ್ಥಿಗಳಿಗೆ ಧನ ಸಂಪಾದನೆಗಾಗಿ ಒಳ್ಳೆ ಒಳ್ಳೆ ಉದ್ಯೋಗಗಳನ್ನು ಸಿಗ್ತದೆ. ಪ್ರಯತ್ನ ಮಾಡಬೇಕಷ್ಟೇ. ಒಳ್ಳೊಳ್ಳೆ ಕೆಲಸಗಳು, ಒಳ್ಳೊಳ್ಳೆ ಕಂಪನಿಗಳು ನಿಮಗೆ ಬೆಲೆ ಕೊಟ್ಟು ಕರ್ ಕರ್ಕೊತಾರೆ. ಮತ್ತು ವ್ಯಾಪಾರಿಗಳಿಗೆ ಅಧಿಕ ಧನ ಲಾಭಗಳು ಹರಿದು ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ಗೌರವ ಪ್ರತಿಷ್ಠೆಗಳು ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ ವೃಷಭ ರಾಶಿಯವರಿಗೆ. ನಿಮ್ಮ ಸಂಪಾದನೆಗೆ ಇತಿಮಿತಿ ಅನ್ನೋದೇ ಇರೋದಿಲ್ಲ. ಬೇಕಾದ ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ವ್ಯವಹಾರದಲ್ಲಿ, ಕೆಲಸ ಕಾರ್ಯಗಳಲ್ಲಿ ಹೊಸ ಹೊಸ ಜವಾಬ್ದಾರಿಗಳನ್ನು ಬಂದು ಬರ್ತವೆ ನಿಮಗೆ, ತಗೊಳ್ಳಿ, ಅದರಿಂದಲೂ ಸಹ ಒಳ್ಳೆ ಬೆಲೆ ಬರ್ತದೆ. ಮತ್ತು ಕೆಲವು ಸಲ ದೂರದ ಪ್ರಯಾಣ ಹೋಗಬೇಕಾಗ್ತದೆ, ಹೋಗಿ ಬನ್ನಿ, ಅದು ಅನುಕೂಲ ಆಗ್ತದೆ. ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ ರಾಹುವಿನ ಅನುಗ್ರಹ ಭಾಳ ಚೆನ್ನಾಗಿದೆ ನಿಮಗೆಲ್ಲರಿಗೂ. ಆ ರಾಹುವಿನ ಅನುಗ್ರಹದಿಂದ ಗಂಗಾ ಸ್ನಾನ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ, ಅದನ್ನು ಬಳಸ್ಕೊಳ್ಳಿ ನೀವು. ಮತ್ತು ಜೀವನದಲ್ಲಿ ನಾನಾ ರೀತಿ ಸುಖ ಭೋಗಗಳನ್ನು ಪಡುವಂತಹದ್ದು ಮತ್ತು ಸುಖ ಜೀವನ ಮಾಡುವಂತಹ ಯೋಗ ಪ್ರಾಪ್ತಿಯಾಗ್ತದೆ. ಹಾಗಾಗಿ ಈ ತಿಂಗಳ ನಿಮ್ಮ ತೊಂದರೆ ಬರುವಂಥದ್ದು ಎಲ್ಲಪ್ಪ ಅಂದರೆ ವಿಶೇಷವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದು. ಹಾಗಾಗಿ ಆರೋಗ್ಯ ಸಂಬಂಧಪಟ್ಟದ್ರಿಂದ ಆದಷ್ಟು ನೀವು ಒಂದು ಕುಜಶಾಂತಿಯನ್ನು ಮಾಡುವಂಥದ್ದು ಬಹಳ ಒಳ್ಳೆಯದು. ಯಾರು ಕುಜಶಾಂತಿಯನ್ನು ಮಾಡ್ಕೊತೀರಿ ಮತ್ತು ಸುಬ್ರಹ್ಮಣ್ಯ ದರ್ಶನ ಮಾಡ್ತೀರಿ ಅಂಥವರಿಗೆ ಶುಭಫಲಗಳು ಭಾಳ ಚೆನ್ನಾಗಿರ್ತದೆ. ನಮಸ್ಕಾರಗಳು.